ಹಾಯ್ ಹಲೋ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಒಬ್ಬರು ಕೇಳಿದ್ರು ನನಗೆ ಸಿಸ್ಟರ, ಅವರು ಇನ್ಸ್ಟಾಗ್ರಾಮ್ನಾಗ ವಿಡಿಯೋಸ್ ಹಾಕ್ತಾರೆ ಏನಂತ, ಅವರು ಸಿಕ್ಕಾಪಟ್ಟೆ ಮೇಕೆಗಳನ್ನ ಸಾಕಾಣಿಕೆ ಮಾಡ್ಯಾರಂತ. ಆದ್ರೆ ನಮ್ಮ ನನ್ನ ವಿಡಿಯೋದಾಗ ನಮ್ಮ ಆಡುಗಳನ್ನ ಏನು ನೋಡ್ಯಾರಲ್ಲ, ಇವು ಹೆಂಗೆ ಇಷ್ಟು ದೊಡ್ಡದಾಗಿ ಬೆಳೆಸೀರಿ, ಏನು ಹಾಕ್ತೀರಿ ಅಂಥೇಳಿ ಕೇಳಿದರು. ಎಲ್ಲವನ್ನು ಡೀಟೇಲಾಗಿ ಯೂಟ್ಯೂಬ್ನಾಗ ವಿಡಿಯೋ ಹಾಕಂತ ಕೇಳಿದ್ರೆ ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆದಷ್ಟು Ashwini B farmer life ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ ಸಪೋರ್ಟ್ ಮಾಡಿ. ನಮ್ಮ ಮೇಕೆಗಳನ್ನು ನಾವು ಯಾವ ಥರ ಬೆಳೆಸೀವು ಬೆಳೆಸಾತೀವು ಅಂಥೇಳಿ ಹೇಳಕ್ಕೆ ಈ ವಿಡಿಯೋ ಮಾಡಾಕತ್ತೀನಿ. ತುಂಬ ಜನ ನಮ್ಮ ಕಡೆ ಇದ್ದವರು ವಿಡಿಯೋ ನೋಡೋರು ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆದ್ರೆ ನೋಡಿರಿ, ಇಲ್ಲ ಅಂದ್ರೆ ಬಿಡ್ರಿ. ಏನಪ್ಪ ಅಂದ್ರೆ ಈ ಥರ ದೊಡ್ಡದಾಗಿ ಈ ಮರಿಗಳು ಇದು ಆ್ಯಕ್ಚುಲಿ ನಾವು ತಂದ ಬಳಿಕ ಇವಾಗ ಮೂರು ನಾಲ್ಕನೇ ಸೀಸನ್ ಮರಿಗಳನ್ನ ಹಾಕೈತಿ. ಆದರೆ ಈ ಸಲ ಅದರ ಮರಿಗಳು ಯಾವುವು ಉಳ್ದಿಲ್ಲ, ಹಿಂದೆ ಇಡೋ ಹಾಕೇನಿ. ಅದೇನೋ ಗೊತ್ತಿಲ್ಲ, ಇವಾಗಿನ ಒಂದು ವಾತಾವರಣ ಅವಕ್ಕೆ ಆಡುಗಳಿಗೆ ಸೆಟ್ಟಿಲ್ಲ ಅಂತ, ಹಾಗಾಗಿ ಮರಿಗಳು ಸಾಯ್ತಾವ. ಇದ್ರು ಎರಡು ಸತ್ತಾವ, ಇದ್ರು ಒಂದು ಸತ್ತತಿ, ಇದ್ರು ಎರಡು ಸತ್ತಾವ. ಈ ಸಲ ಅದಕ್ಕೆ ನಮ್ಮ ಮರಿಗಳು ಕಡಿಮೆ ಅದಾವ. ಈ ಸಲ ಎರಡು ಇದ್ರದ್ದು ಒಂದೇ ಉಳಿತ, ಇದ್ರ ಜೋಡಿ ಸತ್ತು. ಆಮ್ಯಾಗ ಇದ್ರು ಎರಡು ಸತ್ತು, ಇದು ಒಂದೇ ಉಳಿತು. ಹೀಗಾಗಿ ಪ್ರತಿ ಸಲ ಇಲ್ಲಂದರೂ ಐದು ಆರು ಮಿನಿಮಮ್ ಆರರೆ ಮೇಕೆಗಳು ಇರತ್ತವ. ಅಂದ್ರೆ ಮೂರು, ಅದು ಮೂರು ಇಳಿತೈತಿ, ಇದು ಮೂರು ಇಳಿತೈತಿ. ಹಾಗಾಗಿ ಇದ್ರುವ ಆರು ಇರು ಮೇಕೆಗಳಿರೋದು, ಇದ್ರು ಎರಡು ಮಿನಿಮಮ್ ಎರಡು. ಆದ್ರೆ ಒಂದು ಈ ಸಲ ಫಸ್ಟ್ ಸಾರಿ ಇವು ಈ ಸಲ ಮರಿ ಹಾಕಿದ್ರಿಂದ ಅದು ಸತ್ತೋಗಿರೋದ್ರಿಂದ ಇದು ಒಂದೇ ಉಳಿದಿದ್ದು. ಬಟ್ ಏನಪ್ಪ ಅಂದ್ರೆ ಈ ಥರ ಆಡುಗಳನ್ನು ಹೆಂಗೆ ಮೇಂಟೈನ್ ಮಾಡೋದು, ಏನೇನು ಹಾಕ್ತೀರಿ ಅಂತ ಕೇಳಿದರು. ಇಲ್ಲೈತೆ ನೋಡಿರಿ ನಮ್ಮ ಬಬ್ರು ವಾಹನ. ಇದ್ರ ಅಮ್ಮ ಆ್ಯಕ್ಚುಲಿ ತೀರೋಯ್ತದ. ಅದು ಮೂರು ಮರಿಗಳನ್ನ ಹಾಕ್ತೈತಿ ಯಾವಾಗಲೂ. ಅದಕ್ಕೂ ಸ್ವಲ್ಪ ಪ್ರಾಬ್ಲಮ್ ಆಗಿ ಕೆಚ್ಚಲ ಬಾವು ಪ್ರಾಬ್ಲಮ್ ಇರುತ್ತಲ್ಲ ಜರ್ಸಿ ಆಕಳುಗಳಿಗೆ, ಹಂಗೆ ಇದಕ್ಕೂ ಪ್ರಾಬ್ಲಮ್ ಆಗಿ ತೀರೋತ. ಬಟ್ ಅದರದ ಮರಿ ಇದೊಂದು ಉಳಿದಿದ್ದು, ಅದಕ್ಕೆ ಇದನ್ನು ಇನ್ನೂ ತನಕ ಮಾರಕ್ಕೆ ಹೋಗಿಲ್ಲ, ದೊಡ್ಡದು ಮಾಡಿ ಮಾರ್ಬೇಕಂಥೇಳಿ ಹಂಗೆ ಇಟ್ಕೊಂಡೇವು ನಾವು. ಮತ್ತು ಇದ್ರದ್ದು ಇದು ಸೇಮ್, ಇದು ಲಾಸ್ಟ್ ಸಾಯೋಕ್ಕಿಂತ ಆವಾಗನ ಇವೆರಡು ಮರಿಗಳನ್ನ ಹಾಕಿತ್ತದ. ಇವಾಗ ಇಷ್ಟು ದೊಡ್ಡ ಆಗ್ಯಾವ. ಆ್ಯಕ್ಚುಲಿ ಇದು ಎರಡು ಸಲ ಈಗ ಮರಿ ಹಾಕೈತಿ, ಇದೈತೆ ಅಂತ ಹೇಳ್ಬೋದು. ಮತ್ತು ಅದು ದೊಡ್ಡ ಎಲ್ಲ ಆಲ್ರೆಡಿ ತುಂಬ ಮಾರು ಮಾರೇವು. ಆಮ್ಯಾಗ ಇದು ಒಂದು ಮಾತ್ರ ಇರಲಿ ಅಂಥೇಳಿ ಕಾಯ್ಕೊಂಡಿವು. ಸೊ ಇಷ್ಟು ದೊಡ್ಡದಾಗಿ ಈ ಸಲ ಈ ಮರಿಗೆ ಜನ್ಮ ಕೊಟ್ಟತಿ, ಆದ್ರೆ ಒಂದು ಮರಿ ತೀರೋಯ್ತು. ಸೊ ಇಷ್ಟು ದೊಡ್ಡ ಆಗ್ತಾವ. ಏನಪ್ಪ ಅಂದ್ರೆ ಏನೂ ಇಲ್ಲ, ಜಾಸ್ತಿ ತಪ್ಪಲ ಕಟ್ಟಬೇಕು. ಅಲ್ಲಿ ಕಾಣಿಸತ್ತಲ್ಲ ಗಿಡದಲ್ಲಿ, ನಮ್ಮ ಕಡೆ ಇಲ್ಲಿ ಮನೆ ಮುಂದೆ ಹಾಕಿವಲ್ಲ ಭಾಳಷ್ಟು ಈ ಥರ ಚೊಗ್ಜಿ ತಪ್ಪಲ ಅಂತೀವಲ್ಲ ಅದು. ಮತ್ತು ನಮ್ಮ ಕಡೆ ಶೆಡೆ ತಪ್ಪಲ ಅಂತ ಕರಿತೀವಿ. ಇಲ್ಲಿ ತೋರಿಸ್ತೀನಿ ಬರ್ರಿ. ಇದು ನಮ್ಮೂರ ಕಡೆ ಜೀಲಿ ಆ ಥರ ಅಂತಾರೆ. ಈ ಥರ ತಪ್ಪಲ ನೋಡ್ರಿ, ಈ ಥರ ಇದನ್ನು ಮುರ್ದು ಮುರ್ದು ಕಟ್ಟೋದು. ಆಮ್ಯಾಗ ಈ ಈ ಜೀಲಿ, ಇದು ಸಣ್ಣ ಜೀಲಿ ಅಂತಾರೆ, ಇದಕ್ಕಿಂತ ಅದು ಸಣ್ಣದು. ಆಮ್ಯಾಗ ಇವು ಎರಡು ಥರ. ಆಮೇಲೆ ಅಲ್ಲಿ ಕಾಣಿಸತ್ತಲ್ಲ ಮೇಲ್ಗಡೆ ಅಜ್ನಿ ತಪ್ಪಲ ಅಂತ, ಅದನ್ನು ಕಟ್ಟಬೇಕು. ಆಮ್ಯಾಗ ಇಲ್ಲೊಂದೈತಿ ಬರ್ರಿ ತೋರಿಸ್ತೇನೆ. ಶೂ ಬಬ್ಲಿ ಅಂಥೇಳಿ ಎಲ್ಲರಿಗೂ ಗೊತ್ತಿರುತ್ತೆ. ಇಲ್ಲಿ ಮೇಲ್ಗಡೆ ಐತಿ ನೋಡ್ರಿ, ಅಲ್ಲಿ ಕಾಣಿಸತ್ತಲ್ಲ ಆ ಥರ ಆ ಥರ ತಪ್ಪಲನ ಒಟ್ಟು ಹಿಂಗೆ ಹಗ್ಗ ಮಾಡಿ ಮ್ಯಾಲೆ ಕಟ್ಟಬೇಕಾಗತ್ತೆ. ಹಂಗೆ ಕಟ್ಟಿದ್ರೆ ಜಾಸ್ತಿ ಏನು ಈಗ ನೋಡ್ರಿ, ನೋಡ್ಬೋದ ಈ ಥರ ಕಟ್ಟಿಗೆಯಾಗೂ ಏನು ಬಿಡ್ಲಾರ ತಿಂತಾವ. ಈ ಥರ ಮ್ಯಾಗಿನ ಸಿಪ್ಪೆ ಕೂಡ ತಿಂತಾವ. ಹಂಗೆ ತಿನ್ನಬೇಕು, ಹಂಗೆ ತಿನ್ನೋ ತನಕ ಅದನ್ನು ಅಲ್ಲೇ ಬಿಡಬೇಕು. ಆ ಥರ ಎಲ್ಲ ಫುಲ್ ಒಡ್ಕೊಂಡು ತಿಂದು ಅಂದ್ರನ ಈ ಥರ ಬೆಳ್ಯಕ್ಕೆ ಸಾಧ್ಯ. ಆಮ್ಯಾಗ ಬೆಳಿಗ್ಗೆ ಒಂದು ಟೈಮ, ಸಂಜೆ ಒಂದು ಟೈಮ ಕಾಳು ಇಡ್ಬೇಕಾಕತಿ. ನಾವು ಇದ್ದಾಗ ಜಾಸ್ತಿ ಕಾಳು ಎರಡು ಟೈಮ್ ಇಡ್ತೀವಿ, ಇಲ್ಲ ಅಂದಾಗ ಮೇವು ಕಡಿಮೆ ಇದ್ದಾಗ ಇಡ್ತೀವಿ, ಇಲ್ಲ ಅಂದ್ರೆ ಒಂದೇ ಟೈಮ್ ಬೆಳಿಗ್ಗೆ ಎಲ್ಲಕ್ಕೂ ಒಂದು ನಮ್ಮ ಬಗಶಿ ಅಂತೀವಲ್ಲ ಈ ಥರ ಒಂದೆರಡು ಬಗ್ಶಿ ಇಷ್ಟ ಇಡುತ್ತೀವಿ ಭಾಳ ಇರೋದ್ರಿಂದ. ಆ ಥರ ಮೇವು. ಆಮ್ಯಾಗ ಹೊಲ್ದಾಗ ಸಿಕ್ಕಿದ್ದು ಏನಾದರೂ ಹಾಕ್ಬೋದು. ಇವಾಗ ನಮ್ಗೆ ಆ ಥರ ಮೇವು ಕಡಿಮೆ, ಅದರಲ್ಲೂ ಈ ದಿನದಲ್ಲಿ ಅವಕ್ಕೆ ಸೀರು ಬಿದ್ದಿದ್ದು ಹಾಕಿದ್ರೆ ಅವಕ್ಕೆ ಜಾಸ್ತಿ ಲೂಸ್ ಮೋಷನ್ ಆಕತಿ. ಹಾಗಾಗಿ ಜಾಸ್ತಿ ತಪ್ಪಲ ಕಟ್ಟಬಾರ್ದು ಅಂತಾರೆ. ಹಾಗಾಗಿ ಈ ಥರ ಏನೋ ಮೇವು ಆದ್ರೂ ಓಕೆ. ನಾವು ದನಗಳಿಗೆ ಎಮ್ಮೆಗಳಿಗೆ ಏನು ಹಾಕ್ತೀವಲ್ಲ ಹುಲ್ಲು ಮೇವು ಅಂತೇಳಿ, ಹುಲ್ಲು ಮೇವು ಆಮ್ಯಾಗ ವಾಡಿ ಏನು ಬೇಕಾದರೂ ಹಾಕ್ಬೋದು. ಕಾಳು ಹಾಕೋದು ತುಂಬಾ ಇಂಪಾರ್ಟೆಂಟ್ ಇರ್ತೈತಿ. ಆಮ್ಯಾಗ ಜಾಸ್ತಿ ಚೆನ್ನಾಗಿ ಜಲ್ದಿನ ಮೇಯ್ಸಿದ ಜಲ್ದಿನ ಅವಕ್ಕೆ ರೆಡಿ ಮಾಡಿ ಮಾರ್ಬೇಕನ್ನೋರು ಒಂದು ಮೂರು ತಿಂಗ್ಳದಾಗ ಜಾಸ್ತಿ ಅವಕ್ಕೆ ಒಂದಿಷ್ಟು ಭಾಳ ಹಾಕ್ಬಾರ್ದು, ಇಷ್ಟು ಗೋಧಿ ಇಷ್ಟು ಗೊಂಜಾಳ ಮಿಕ್ಸ್ ಮಾಡಿ ಸ್ವಲ್ಪ ನೆನೆ ಇಟ್ಟು ಅವನ್ನ ಫುಲ್ ನೆನೆ ಇಡ್ಬೇಕು. ತೆಗೆದು ಮೊಳಕೆ ಕಟ್ತೀವಲ್ಲ ಆ ಥರ ಕಟ್ಟಿ ದಿನ ಇಷ್ಟೇ ಒಂದೇ ಬಗ್ಸಿ ಅವಕ್ಕೆ ರಾತ್ರಿ ಕೊಡೋದ್ರಿಂದ ತುಂಬ ಬಹುಬೇಗ ದೊಡ್ಡವಾಗಿ ಬೆಳಿತಾವೆ ಅಂಥೇಳಿ ಹೇಳ್ಬೋದು. ಬಟ್ ಅದು ಮಾಡೋ ಒಂದು ಇದನ್ನು ಐತಿ. ಆದ್ರೆ ನಾನು ಇವುಗಳ ಮೇಲೆ ಯಾವಾಗೂ ಅಂದ್ರೆ ಆ ಥರ ಇಟ್ಟಿಲ್ಲ. ನಾವು ಹೇಳ್ಬೇಕಂದ್ರೆ ಆ ಥರ ಇಟ್ಟರೆ ಬೆಳಿತಾವೆ ಅನ್ನೋದು ನನಗೆ ಗೊತ್ತಿರೋ ಮಾಹಿತಿನ ನಿಮಗೆ ಹೇಳೇನಿ. ಆ ಥರ ಇಟ್ಟು ನಿಮ್ಮ ಮೇಕೆಗಳನ್ನು ದೊಡ್ಡ ಮಾಡ್ಕೊರಿ. ಆಮ್ಯಾಗ ನೀರು ಜಾಸ್ತಿ ಕುಡಿಸ್, ಅಂದರೆ ಎರಡೆರಡು ಟೈಮ್ ಕುಡಿಸ್ತಾರೆ ಒಬ್ಬೊಬ್ರು, ಒಬ್ಬೊಬ್ರು ಒಂದೇ ಟೈಮ್ ಕುಡಿಸ್ತಾರೆ, ಒಬ್ಬೊಬ್ರು ಮೂರು ಟೈಮ್ ಕುಡಿಸ್ತಾರೆ. ಹಾಗಾಗಿ ಎರಡೇ ಟೈಮ್ ನೀರು ಕುಡಿಸಿ ಅವು ಅವು ಕುಡಿಬೇಕಾರೆ ಅವು ಹಿಟ್ಟು ಈ ಥರ ನುಚ್ಚು ಈ ಥರ ಎಲ್ಲ ಇಷ್ಟಪಡ್ತಿರ್ತಾವೆ. ಅದನ್ನು ಜಾಸ್ತಿ ಅದರಲ್ಲಿ ನೀರಲ್ಲಿ ಹಾಕಿ ಕುಡ್ಸೋದ್ರಿಂದ ಈ ಜಾಸ್ತಿ ನೀರು ಕುಡಿದ್ರೂ ಅವಕ್ಕೆ ಚಲೋ ಭಾಳ ಇರ್ತೈತಿ. ನಾವು ಯಾವಾಗಲೂ ನೀರಲ್ಲಿ ಹಿಟ್ಟು ಹಾಕಿನ ಕುಡಿಸ್ತೀವಿ. ಈ ಥರ ಮೇಕೆಗಳು ಚೆನ್ನಾಗಿ ಬರ್ಬೇಕಂದ್ರೆ ಒಂದಿಷ್ಟು ಗೋಧಿನ ಒಂದು ಗೊಂಜಾಳ ಆಗಿರ್ಬೋದು ನೆನೆ ಇಟ್ಟು ತೆಗೆದು ಮೊಳಕೆ ಬರಿಸಿ ಕೊಡೋದ್ರಿಂದ ಬಹುಬೇಗ ಬೆಳೆದ ಜಲ್ದಿ ನಿಮ್ಗೆ ಪ್ರಾಫಿಟ್ ಕೊಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಶೇರ್ ಕಮೆಂಟ್ ಮಾಡಿರಿ. Thank you so much all. Video request ಮಾಡಿದ್ದಕ್ಕೆ thank you sis.